ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ನಿವೇದಿತಾ ಅಭಿ. ಇವತ್ತಿನ ರೆಸಿಪಿ ಕಡಲೆ ಬೀಜ ಚಟ್ನಿ. ಯಾವಾಗಲೂ ಒಂದೇ ಥರ ಚಟ್ನಿ ತಿಂದು ತಿಂದು ಬೇಜಾರಾಗಿರುತ್ತೆ. ಇವತ್ತು ಕಡಲೆ ಬೀಜ ಚಟ್ನಿ ಮಾಡಿ ನೋಡೋಣ. ಇದಕ್ಕೆ 1/4 ಗ್ರಾಮಷ್ಟು ಕಡಲೆ ಬೀಜ, 4 ಒಣಗಿದ ಮೆಣಸಿನ್ಕಾಯಿ, ಒಂದು ಗೋಲಿ ಗಾತ್ರದ ಹುಣಸೆಹಣ್ಣು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಕರಿಬೇವು, ಅರ್ಧ ಬಟ್ಲಷ್ಟು ಕಾಯಿ. ಈಗ ಕಡಲೆ ಬೀಜ ಹುರ್ಕೋಬೇಕಾಗುತ್ತೆ. ಅದಕ್ಕೆ ತವ ಮಾಡಿಕೊಳ್ಳೋಣ. ಈಗ ಕಡಲೆ ಬೀಜನ ತವಕ್ಕೆ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಿದ್ದಂಗೆ ಕ್ರಿಸ್ಪಿಯಾಗಿ ಆಗಬೇಕು. ಅದು ಕ್ರಿಸ್ಪಿಯಾಗಿ ಆಗಿದ ತಕ್ಷಣ ಆರಕ್ಕೆ ಬಿಡೋಣ. ಆರಕ್ಕೆ ಬಿಟ್ಟ ನಂತರ, ಆರಕ್ಕೆ ಬಿಟ್ಟ ತಕ್ಷಣ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋನ ಕೊನೆ ತನಕ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲಿರಲಿ. ಈಗ ಕಡಲೆ ಬೀಜ ಆರಕ್ಕಂತ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೆ, ಅದನ್ನು ಈಗ ರುಬ್ಕೋಬೇಕಾಗುತ್ತೆ. ಈಗ ಕಾಯಿನ ಜಾರ್ಗೆ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕಾಯಿನ ಜಾರ್ಗೆ ಹಾಕ್ಕೊಳ್ಳಿ. ನಂತರ ಕಡಲೆ ಬೀಜ ಹಾಕ್ಕೊಳ್ಳಿ. ಆಮೇಲೆ ಒಣಗಿದ ಮೆಣಸಿನ್ಕಾಯಿ ಮತ್ತು ಹುಣಸೆಹಣ್ಣು ಹಾಕ್ಕೊಳ್ಳಿ. ಖಾರಕ್ಕೆ ಒಂದು 3 ಮೆಣಸಿನ್ಕಾಯಿ, ಕಲರ್ಗೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ, ಕರಿಬೇವನ್ನ ಹಾಕ್ಕೊಳ್ಳೋಣ ಮತ್ತು ಕೊತ್ತಂಬರಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ರುಬ್ಬೋಣ. ನುಣ್ಣಗಂತೂ ರುಬ್ಬಕ್ಕೆ ಹೋಗಬೇಡಿ, ಪೇಸ್ಟ್ ಆಗಿಬಿಡುತ್ತೆ ಅದು. ಚಟ್ನಿ ಯಾವಾಗಲೂ ತರ್ತರಿ ಆಗಿದ್ರೇ ಚೆಂದ ತಿನ್ನೋಕ್ಕೆ. ಇದು ದೋಸೆಗಂತೂ ಒಂದು ಸತಿ ಟೇಸ್ಟ್ ಮಾಡಿ ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ಸೂಪರಾಗಂತೂ ಇರುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡಿದ ನಂತರ ರುಬ್ಕೊಬರೋಣ. ನೀರನ್ನ ಈಗಲೇ ಸೇರ್ಸೋಕೆ ಹೋಗ್ಬೇಡಿ, ಕಾಯಿ ನುಣ್ಣಗಾಗಲ್ಲ, ಗಟ್ಟಿಗಟ್ಟಿಯಾಗಿ ಹಾಗೆ ಇರುತ್ತೆ. ನೀರನ್ನ ಸ್ವಲ್ಪ ರುಬ್ಬಾದ್ಮೇಲೆ ಹಾಕಿ, ಇಲ್ಲಾಂದರೆ ಕಾಯಿ ತುರ್ಕೊಂಡು ಹಾಕ್ಕೊಳ್ಳಿ ರುಬ್ಕೊಳಕ್ಕೆ. ಈಗ ರುಬ್ಬಿರುವಂಥ ಶೇಂಗಾ ಬೀಜ ಚಟ್ನಿ ರೆಡಿಯಾಗಿದೆ. ಇನ್ನು ಮತ್ತಷ್ಟು ರೆಸಿಪಿಗಾಗಿ ನಿವೇದಿತಾ ಅಭಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.